ಕುಷ್ಟಗಿ ತಾಲೂಕಿನ ಲಿಂಗದಹಳ್ಳಿ ಗ್ರಾಮದ ನಿವಾಸಿಗರ ಅಸಹಕಾರದಿಂದ ದಲಿತರ ಕಾಲೋನಿ ಚರಂಡಿ ನಿರ್ಮಾಣ ಕಾಮಗಾರಿಗೆ ತೀವ್ರ ಹಿನ್ನಡೆಯಾಗಿದ್ದು, ಹಲವು ವರ್ಷಗಳಿಂದ ಇರುವ ಸಮಸ್ಯೆ ಗ್ರಾಮ ಪಂಚಾಯಿತಿ ಆಡಳಿತಕ್ಕೆ ಸವಾಲಿನ ಜೊತೆಯಲ್ಲಿ ತಲೆನೋವಾಗಿ ಪರಿಣಮಿಸಿದೆ. ದಲಿತ ಕಾಲೋನಿ ಪಕ್ಕದಲ್ಲಿ ಸ್ಥಳೀಯರ ಹೊಲ ಇದ್ದು, ಗ್ರಾಮದ ಮಳೆ ನೀರು, ಚರಂಡಿ ನೀರು ಕಾಲೋನಿಯಲ್ಲಿ ಸಂಗ್ರಹವಾಗುತ್ತದೆ. ಇದರಿಂದ ಕೊಳಚೆ ನೀರು ಸರಾಗವಾಗಿ ಸಾಗದೆ ರಸ್ತೆ ಮೇಲೆ ಹರಿಯುತ್ತಿದೆ. ತಗ್ಗು ಪ್ರದೇಶದಲ್ಲಿ ನಿಂತು ದುರ್ವಾಸನೆ ಬೀರುತ್ತಿದೆ. ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮೌಖಿಕವಾಗಿ ಹಾಗೂ ಲಿಖಿತವಾಗಿ ನಿವೇದನೆ ಮಾಡಿಕೊಂಡರೂ ಪ್ರಯೋಜನವಾಗಿಲ್ಲ ಎಂದು ದಲಿತ ಕಾಲೋನಿ ಪಂಪಾಪತಿ ಎಚ್ ಪೂಜಾರಿ, ಮರಿಯಪ್ಪ ವಕೀಲರು ಹಾಗೂ ಕಾಲೋನಿಯ ಯುವಕರು, ಹಿರಿಯರು ತಮ್ಮ ಅಳಲನ್ನು ತೋಡಿಕೊಂಡರು. ನಮ್ಮ ಊರಿನಲ್ಲಿ ಯಾರಿಗೂ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಆದರೆ ಊರಿನಿಂದ ಹರಿದು ಬರುವ ಮಳೆ ನೀರು, ಚರಂಡಿ ನೀರು ಕಾಲೋನಿಯಲ್ಲಿ ಸಂಗ್ರಹವಾಗುತ್ತಿದ್ದು, ಇದರಿಂದ ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಇದೆ. ಇದಲ್ಲದೆ ರಾತ್ರಿ ಸಮಯದಲ್ಲಿ ಓಡಾಡಲು ಕಷ್ಟಕರವಾಗಿದೆ. ಕಾಲೋನಿ ಪಕ್ಕದ ಹೊಲದ ಮಾಲೀಕರಿಗೆ ಚರಂಡಿ ನೀರು ಹರಿದು ಹೋಗಲು ದಾರಿ ಮಾಡಿಕೊಡಲು ಈಗಾಗಲೇ ಹಲವು ಬಾರಿ ಹೇಳಿದರೂ ಪ್ರಯೋಜನವಾಗಿಲ್ಲ ಎಂದು ಪಂಪಣ್ಣ ಎಸ್ ಪೂಜಾರಿ, ಕೆಂಚಪ್ಪ ಸಿದ್ದಾಪುರ, ಶ್ರೀಮತಿ ಶಶಿಕಲಾ ಯಮನೂರಪ್ಪ ಲಾವಂಡಿ ಗ್ರಾಮ ಪಂಚಾಯಿತಿ ಸದಸ್ಯರು ಹೇಳಿದರು. ವರದಿ ಲಕ್ಷ್ಮಣ್ ಎಚ್ ನವಲಳ್ಳಿ.